ಎಫೆಸ ಪತ್ರಿಕೆ 5ನೇ ಅಧ್ಯಾಯ 1ನೇ ವಚನ.
ದೇವರು ನಿಮಗೆ ಕ್ರಿಸ್ತನಲ್ಲಿ ಕ್ಷಮಿಸಿದನಲ್ಲ, ಆದುದರಿಂದ ದೇವರ ಪ್ರಿಯರಾದ ಮಕ್ಕಳಿಗೆ ತಕ್ಕಾಗಿ ಆತನನ್ನು ಅನುಸರಿಸುವರಾಗಿರ್ರಿ.
ಅನುಸರಿಸುವವರಾಗಿರ್ರಿ.
ಕ್ರಿಸ್ತನು ನಿಮ್ಮನ್ನು ಪ್ರೀತಿಸಿ ನಮ್ಮೆಲ್ಲರಿಗೋಸ್ಕರ ತನ್ನನ್ನೇ ದೇವರಿಗೆ ಸುಗಂಧ ವಾಸನೆಯಾದ ಕಾಣಿಕೆಯನ್ನಾಗಿಯೂ ಯಜ್ಞವಾಗಿಯೂ ಸಮರ್ಪಿಸಿಕೊಂಡು ಪ್ರಕಾರ ನೀವು ಪ್ರೀತಿಯಲ್ಲಿ ನಡೆದುಕೊಳ್ಳಿರಿ.
ಸಮರ್ಪಿಸಿಕೊಂಡ ಪ್ರಕಾರ ನೀವು ಪ್ರೀತಿಯಲ್ಲಿ ನಡೆದುಕೊಳ್ಳಿರಿ. ಆಮೇನ್, ಹಾಲೆಲೂಯಾ. ಪೌಲು ಎಫೆಸಿ ಪತ್ರಿಕೆ ಒಂದು ಮಾತು ಹೇಳ್ತಾನ. ಏನಂತ ಹೇಳ್ತಾನ? ನೀವು ಪ್ರೀತಿಯಲ್ಲಿ ನಡೆದುಕೊಳ್ಳಿರಿ. ಫಾರಿನ್ ಇದ್ದ ಒಬ್ಬ ಲೇಡಿ ಇಂಡಿಯಾಗೆ ಬಂದಿದ್ಲು. ಇಂಡಿಯಾಗೆ ಬಂದು ದೇವರು ಸೇವೆನ ತಾನು ಹೆಂಗ ಪ್ರಾರಂಭಿಸಿದಳಂದ್ರೆ, ಎಲ್ಲಿ ಭಿಕ್ಷುಕರು ಕಾಣ್ತಾರೋ, ಎಲ್ಲಿ ಕುಷ್ಠರೋಗಗಳು ಕಾಣ್ತಾರೋ, ಇವರೆಲ್ಲರನ್ನ ಹೋಗಿ ಆದರಿಸ್ತಾ ಆ ಭಿಕ್ಷುಕರೆಲ್ಲ ತಗೊಳೋದು, ಕುಷ್ಠರೋಗಗಳೆಲ್ಲ. ಅವಾಗ ಕುಷ್ಠರೋಗಗಳನ್ನ ಹತ್ರ ಕೂಡ ಕರ್ಕೊಂತಿದ್ದಿಲ್ಲ, ಊರು ಹೊರಗೆ ಇರ್ತಿದ್ರು. ಯಾಕಂದ್ರೆ ಆ ಕುಷ್ಠರೋಗ ನಮಗೆ ಎಲ್ಲಿ ಬರ್ತದೆ ಅಂತ ಹೇಳಿ, ಅಂಟು ರೋಗ ಅಂತ ಹೇಳಿ ಅವ್ರು ಏನ್ ಮಾಡ್ತಿದ್ರು, ದೂರ ಇಡ್ತಿದ್ರು. ಆ ದೂರ ಇಡೋರ್ನ ತಾನೇನ್ ಮಾಡಿದ್ಲು, ಹತ್ರಕ್ಕೆ ಕರ್ಕೊಂಡು ಅವ್ರಿಗೆ ಪ್ರೀತಿ ತೋರಿಸಿ. ನೋಡ್ರಿ, ಯಾರು ಸೇರ್ತಿಲ್ಲವ್ರನ್ನ ಒಬ್ರು ಬಂದವ್ರನ್ನ ಸೇರಿದ್ರೆ ಅವ್ರಿಗೆ ಎಷ್ಟು ಆದರಣ ಆಗ್ತದೆ ಹೇಳು. ಆಮೇನ್, ಹೌದಾ ಇಲ್ಲ? ಎಲ್ಲರೂ ದೂರ ಇರ್ತಿರ್ತಾರ, ಎಲ್ಲರೂ ದೂರ ಇರ್ತಿರ್ತಾರ. ನೋಡಿ ಕೂಡ ಅಮ್ಮ ಈ ಕಡೆ ಹೋಗ್ಬಾರ್ದಪ್ಪ, ನಾವ್ ಈ ಕಡೆ ಹೋಗ್ಬಿಡೋಣ, ಎದಕ್ ನಮಗೆ ಸುಮ್ನೆ ಅನ್ಕೊಂಡು ಆ ರೀತಿಯಾಗಿ ಜನ ಬಿಹೇವ್ ಮಾಡ್ತಿರೋರು ಅವ್ರಿಗೆ ಎಷ್ಟು ನೋವು ಇರ್ತದೆ ಹೇಳ್ರಿ, ಅವ್ರಿಗೆ ಎಷ್ಟು ಗಾಯ ಇರ್ತದೆ ಹೇಳ್ರಿ. ಅಂದ್ರೆ ಪ್ರೀತಿನೇ ಸಿಗ್ತಿಲ್ಲದ ಜೀವಿತಗಳು, ಒಬ್ಬರು ಕೂಡ ಆದರ್ಶರು ಇಲ್ಲ, ದೂರ ಇರ್ತಿದ್ರು, ಊರು ಹೊರಗೆ ಇರ್ತಿದ್ರು, ನೀವು ಅಲ್ಲೇ ಇರಬೇಕು, ಆ ಒಂದು ಪ್ರಾಂತದಲ್ಲಿ ನೀವು ಜೀವಿಸ್ಬೇಕು, ನಮ್ಮ ಹತ್ರ ನೀವು ಬರಬಾರ್ದು ಅನ್ನೋ ಸ್ಥಿತಿನಲ್ಲಿ ಇರುವಂತ ಜೀವಿತಗಳನ್ನ ಒಬ್ಬ ಹೆಂಗಸು, ಒಬ್ಬ ಲೇಡಿ ಬಂದು ಅವ್ರನ್ನ ಆದರಿಸಿ, ಅವ್ರನ್ನ ಪ್ರೀತಿ ಮಾಡಿ, ಅವ್ರನ್ನ ಹತ್ರಕ್ಕೆ ಕರ್ಕೊಂಡು ಆ ಪ್ರೀತಿನ ಅವ್ರಿಗೆ ವ್ಯಕ್ತಪಡಿಸ್ತಾರೆ. ಯಾರಕ್ಕೆ ನಿಮ್ಗೆಲ್ಲ ಗೊತ್ತಿರ್ತದೆ ಆಲ್ರೆಡಿ, Mother Teresa.
Mother Teresa.
ಆ ಮದರ್ ತೆರೆಸಾಗ ಅವಾರ್ಡ್ ಕೊಡ್ತಿರುವಾಗ, ನಿನಗೆ ಇಷ್ಟು ಪ್ರೀತಿ ಹೆಂಗ್ ತೋರಿಸ್ತೀಯಮ್ಮ ನೀನು, ಹೆಂಗ್ ತೋರ್ಸಕ್ ನಿನಗೆ ಸಾಧ್ಯ ಆಗ್ತತೆ ಅಂತ ಹೇಳಿದ್ರೆ, ನಾನು ಏನ್ ದೊಡ್ಡ ಪ್ರೀತಿ ತೋರಿಸ್ತಿಲ್ಲ, ಕ್ರಿಸ್ತು ಪ್ರೀತಿನೇ ನಾನು ಇವರಿಗೆ ತೋರಿಸ್ತೀನಿ. ಆಮೇಲೆ ಅಲ್ಲೆಲೂಯಾ. ಕ್ರಿಸ್ತು ಪ್ರೀತಿ ಯಾರು ಇರ್ತದೋ ಅವರು ಇನ್ನೊಬ್ಬರು ವ್ಯಕ್ತಿನ ಅರ್ಥ ಮಾಡ್ಕೊಂತಾರೆ. ಆಮೇಲೆ ಅವ್ರ ಬಾಧೆನ ಅರ್ಥ ಮಾಡ್ಕೊಂತಾರೆ, ಅವ್ರ ದುಃಖನ ಅರ್ಥ ಮಾಡ್ಕೊಂತಾರೆ, ಅವ್ರ ಸಮಸ್ಯೆನ ಅರ್ಥ ಮಾಡ್ಕೊಂತಾರೆ. ಕ್ರಿಸ್ತು ಪ್ರೀತಿ ನಮ್ಮಲ್ಲಿ ಇಲ್ಲ ಅಂದ್ರೆ ನಾವು ಯಾರನ್ನ ಅರ್ಥ ಮಾಡ್ಕೊಳಕ್ ಆಗಲ್ಲ. ಫಸ್ಟ್ ಆಫ್ ಆಲ್ ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳಕ್ ಆಗಲ್ಲ. ಪ್ರೀತಿ ನಡ್ಕೋಬೇಕಂದ್ರೆ ಏನು?
ಒಬ್ಬ ಫ್ರೆಂಡು ಇನ್ನೊಬ್ಬ ಫ್ರೆಂಡಿಗೆ ಬಂದು ಹೇಳ್ತಾನೆ, ಒಬ್ಬನು ಆತ್ಮೀಯನು ಚೆನ್ನಾಗಿ ದೇವ್ರ ಮೇಲೆ ವಿಶ್ವಾಸ ಇಟ್ಟು ಬೈಬಲ್ ಓದ್ಕೊಂತ ನಾನು ದೇವ್ರ ಚಿತ್ತಾನುಸಾರ ಜೀವಿಸ್ಬೇಕಂತ ನಡ್ಕೊಂತಿರ್ತಾನೆ. ಇವನು ಕಾಲೇಜಿಗೆ ಹೋಗಿರ್ತಾನೆ. ಕಾಲೇಜ್ನಲ್ಲಿ ಫ್ರೆಂಡ್ಸ್ ಇರ್ತಾರಲ್ಲ, ಫ್ರೆಂಡ್ಸ್ ಏನ್ ಮಾಡ್ತಾರಂದ್ರೆ ಬಂದು, ಬಾರೋ ಇವತ್ತು ನಾವು ಫಿಲಿಮ್ ಹೋಗೋಣ, ಕಾಲೇಜ್ ಬಂಕ್ ಮಾಡೋಣ, ಫಿಲಿಮ್ ಹೋಗೋಣ ಅಂತ ಹೇಳ್ತಾರೆ. ಅವನಂತಾನ, ಬೇಡಪ್ಪ ನಾವು ಬರಲ್ಲ, ನೀನು ಹೋಗ್ರಿ, ಬೇಕಾದ್ರೆ ನೀವು ಹೋಗ್ರಿ, ನಾವು ಬರೋದಿಲ್ಲ ಅಂತ ಹೇಳ್ತಾನೆ. ಯಾಕೆ ಬರಲ್ಲ? ಭಯನಾ? ನಿಮ್ಮ ಮನೆಯವ್ರ ಭಯನಾ? ನಿಮ್ಮ ಅಪ್ಪ ಭಯನಾ? ನಿಮ್ಮ ಅಮ್ಮನ ಭಯನಾ? ಯಾಕೆ ಬರೋದಿಲ್ಲ? ಗೊತ್ತಾಗೋದಿಲ್ಲವಾ, ನಾವು ಆರಾಮ್ಸೆ ಹೋಗ್ಬೋದು, ಕಾಲೇಜ್ ಮುಗಿಯೋ ಟೈಮ್ನಲ್ಲಿ ನಮಗೆ ವಾಪಸ್ ಬಂದ್ಬಿಡ್ಬೋದು, ಸೀದಾ ನಾವು ಮನೆಗೆ ಹೋಗ್ಬೋದು. ನಿಮ್ಮ ಮನೆಗೂ ಗೊತ್ತಾಗೋದಿಲ್ಲ, ನಿಮ್ಮ ಅಮ್ಮ ಗೊತ್ತಾಗಲ್ಲ, ಅಪ್ಪ ಗೊತ್ತಾಗೋದಿಲ್ಲ. ಆದ್ರೆ ಅವನೇನಂತಾರಂತ, ನನಗೇನು ಅಪ್ಪರೂ ಭಯ ಇಲ್ಲ, ನಮ್ಮ ಅಮ್ಮನೂ ಭಯ ಇಲ್ಲ, ಆದ್ರೆ ನಮ್ಮ ಅಮ್ಮಗಾಗ್ಲಿ ನಮ್ಮ ಅಪ್ಪಗಾಗ್ಲಿ ಇದು ವಿಷಯ ಗೊತ್ತಾಗತ್ತಂದ್ರೆ ಅವರು ಬಾಧೆ ಬರ್ತಾರ, ಅದಕ್ಕೆ ನಾನು ಬರೋದಿಲ್ಲ. ನೋಡಿ, ಪ್ರೀತಿ ಅಂದ್ರೆ ನಾವು ಮಾಡೋ ತಪ್ಪು ಇನ್ನೊಬ್ಬರಿಗೆ ಬಾಧೆ ಹುಟ್ಟಿಸ್ತತೆ ಅಂತ ಗೊತ್ತಾದಾಗ ಅದು ಮಾಡದೇ ಇರೋದೇ ಪ್ರೀತಿ. ಇವಾಗ ನಾವು ನಡೀತಿರೋ ಮಾರ್ಗ ದೇವ್ರಿಗೆ ಇಷ್ಟಾನುಸಾರವಾಗಿ ಐತಾ ಇಲ್ಲ ದೇವ್ರಿಗೆ ವಿರುದ್ಧವಾಗಿ ಐತಾ ನಾವು ನೋಡ್ಕೋಬೇಕು. ದೇವ್ರಿಗೆ ವಿರುದ್ಧವಾಗಿ ಐತಂದ್ರೆ ದೇವ್ರ ಮೇಲೆ ಪ್ರೀತಿ ನಮಗೆ ಇಲ್ಲ ಅಂತ ಅರ್ಥ. ದೇವ್ರ ಮೇಲೆ ಪ್ರೀತಿ ಇದ್ರೆ ನಾನು ನಡೆಯುವ ನಡವಳಿಕೆ ದೇವರಿಗೆ ಇಷ್ಟ ಆಗೋದಿಲ್ಲ, ನಾನು ಆ ರೀತಿ ನಡಿಬಾರದು. ದೇವ್ರ ಭಯ ಇರಬೇಕು. ದೇವ್ರ ಭಯ ಅಂದ್ರೆ ಏನು? ಆದ್ರೆ ದೇವ್ರು ನನಗೆ ಏನೋ ಮಾಡ್ತಾನ, ನಾನು ಈ ತಪ್ಪು ಮಾಡಿದ್ರೆ ದೇವ್ರು ನನ್ನ ನರಕಕ್ಕೆ ತಗೊಂಡೋಗಿ ಹಾಕ್ತಾನ, ಆ ಭಯ ಎಲ್ಲ ಇರ್ಬೇಕಾಗಿರೋದು. ನಾನ್ ತಪ್ಪು ಮಾಡಿಲ್ಲ ಅಂದ್ರೆ ದೇವ್ರು ಬಾಧೆ ಪಡ್ತಾನೇನೋ, ನಾನು ಸರಿಯಾದ ಮಾರ್ಗದಲ್ಲಿ ನಾನು ನಡೆದಿಲ್ಲ ಅಂದ್ರೆ ನನ್ ದೇವರು ದುಃಖ ಪಡ್ತಾನೇನೋ ಅಂತೇಳಿ ಭಯ ಇರ್ಬೇಕು. ಭಯ ಪವಿತ್ರವಾದಂತೇಳಿ ವಾಕ್ಯ ಹೇಳ್ತದೆ ನೋಡ್ರಿ. ಕೀರ್ತನೆಗಳು 19ನೇ ಅಧ್ಯಾಯ 9ನೇ ವಚನ.
ಯೆಹೋವನ ಭಯ ಪರಿಶುದ್ಧವಾಗಿದೆ,
ಯೆಹೋವನ ಭಯವು ಪರಿಶುದ್ಧವಾಗಿದೆ, ಆಮೆನ್, ಹಲ್ಲೆಲೂಯಾ.
ಅದು ಶಾಶ್ವತವಾದದ್ದೇ.
ಅದು ಏನಂತ? ಶಾಶ್ವತವಾದ. ಯೆಹೋವನ ಭಯ ಪರಿಶುದ್ಧವಾಗುತ್ತಂತ. ಪರಿಶುದ್ಧವಾದಂದ್ರೆ ಏನು? ಏನೋ ದೇವ್ರು ನಮಗೆ ಮಾಡ್ತಾನ ಅಂತ ಭಯ ಬೀಳೋದಲ್ಲ. ನಾನ್ ತಪ್ಪು ಮಾಡಿದ್ರೆ ದೇವ್ರು ಬಾಧೆ ಪಡ್ತಾನ ಅನ್ನೋ ಭಯ ಇರಬೇಕು. ಅದು ನಿಜವಾದ ಪ್ರೀತಿ. ಅರ್ಥ ಆಯ್ತಾ? ಒಬ್ಬ ನರ್ಸು ಹಾಸ್ಪಿಟಲ್ನಾಗ ಯಾರೇ ರೋಗಿಗಳು ಬರಲಿ, ಆ ನರ್ಸ್ ಹತ್ರ ಹೋಗಿ ಆ ನರ್ಸ್ ಟ್ರೀಟ್ಮೆಂಟ್ ಮಾಡ್ತಿರೋಂತ ನೋಡ್ಕೊಂತಿರೋ ರೋಗಿಗಳು ಜಲ್ದಿ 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 ಕ್ಯೂ ಆಗ್ತಿರ್ತಾರೆ. ಎಷ್ಟೋ ನರ್ಸ್ಗಳು ಹಾಸ್ಪಿಟಲ್, ನರ್ಸ್ ಬಂದ್ರೆ ಪೇಷಂಟ್ ಮಾತ್ರ ಜಲ್ದಿ ಕ್ಯೂರ್ ಆಗಿ ಹೊರಗೆ ಹೋಗ್ತಿರ್ತಾರೆ. ಎಲ್ಲರೂ ಆಶ್ಚರ್ಯ ಆಗ್ತಾರಂತ.
ಅಲ್ಲಿ ಡಾಕ್ಟರ್ಸ್ ಬಂದು ಕೇಳ್ತಾರ, ಅಮ್ಮ ಇಲ್ಲಿ ಬಾ, ಎಷ್ಟು ಜನ ಪೇಷಂಟ್ಸ್ ಬರ್ತಿದಾರ, ಎಷ್ಟು ಜನ ನರ್ಸ್ಗಳೆಲ್ಲರೂ ಟ್ರೀಟ್ಮೆಂಟ್ ಮಾಡ್ತಿದಾರ, ಆದ್ರೆ ನಿನ್ನ ಹತ್ರ ಬರೋರು ಎಲ್ಲರೂ ಜಲ್ದಿ ಕ್ಯೂರ್ ಆಗಿ ಹೋಗ್ತಾರಲ್ಲ, ಏನದು ಅಂತೇಳಿ ಕೇಳ್ತಾನೆ. ಅಂತ ಹೇಳ್ತಾರಂತ, ಏನಿಲ್ಲ ಸರ್, ನಾನು ಅವ್ರನ್ನ ನನ್ನ ದೇವರು ಕೊಟ್ಟಿರುವಂತ ನನ್ನ ಮಕ್ಕಳಂತೇಳಿ ನಾನು ಭಾವಿಸ್ತೀನಿ. ಆಮೇಲೆ ಅದಕ್ಕೆ ನನ್ನ ಮಕ್ಕಳು ಅನಾರೋಗ್ಯದಾಗಿದ್ದಾಗ ನಾನು ಎಷ್ಟು ಕೇರ್ ತಗೊಂತೀನಿ, ನಾನು ಎಷ್ಟು ಜಾಗೃತವಾಗಿ ನಾನು ಕಾಪಾಡ್ಕೊಂತೀನಿ, ಹಂಗೆ ಬರೋ ಪೇಷಂಟ್ಸ್ ಎಲ್ಲರೂ ಕೂಡ ನಾನು ಅದೇ ರೀತಿ ನಾನು ಕಾಪಾಡ್ಕೊಂತೀನಿ. ಅದಕ್ಕೆ ಅವರು ಜಲ್ದಿ ಕ್ಯೂರ್ ಆಗಿ ಹೋಗ್ತದಾರ. ಆಮೇಲೆ ಆ ಪೇಷಂಟ್ಸ್ ಹೆಂಗ್ ನೋಡ್ತಾರ? ಪೇಷಂಟ್ಸ್ ಪ್ರೀತಿ ಮಾಡ್ತಾರ, ಪ್ರೀತಿ ತೋರಿಸ್ತಾರ. ಬೇರೆ ಏನ್ ಮಾಡ್ತಾರೆ ಹೇಳು? ಏನೋ ಬಂದಾರ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಬೇಕು, ಹೋಗ್ಬೇಕು, ನಡಿಬೇಕು ಅನ್ನೋ ರೀತಿನಾಗ ಇರ್ತಾರೆ. ಆದ್ರೆ ಅದನ್ನ ನನ್ನ ಮಕ್ಕಳು ಅಂತೇಳಿ ಭಾವಿಸಿ ಆ ಪ್ರೀತಿಲಿಂದ ನಡ್ಕೊಂತಾರ ನೋಡು, ಅವರಲ್ಲಿ ಪ್ರೀತಿ ಇರ್ತದೆ ಅನ್ನುವಂಥ. ಆ ಪ್ರೀತಿ ನಮ್ಮಲ್ಲಿ ಕೂಡ ಇರ್ಬೇಕು. ನಾವೆಲ್ಲ ಹಂಗೆ ನೋಡ್ಬೇಕು, ನಮ್ಮ ಮನೆಯವ್ರೆಲ್ಲ ಹಂಗೆ ನೋಡ್ಬೇಕು. ಆ ಪ್ರೀತಿ ಭಾವನೆಲಿದ್ದೇನೆ ನಾವು ನಡ್ಕೋಬೇಕು. ಅದರಿಂದ ನಾವು ದೂರ ಆಗಿವಿ ಅಂದ್ರೆ ಕ್ರಿಸ್ತ ಪ್ರೀತಿ ನಮ್ಮಲ್ಲಿ ಇಲ್ಲ ಅಂತಾನೆ ಅರ್ಥ.
ಇಲ್ಲ.
ಅದಕ್ಕೆ ನಾವು ಯಾವಾಗ ನೋಡಿ ಸುವಾರ್ತೆ ಹೇಳ್ತಿದ್ರು ಕೂಡ ಏನಂತ ಗೊತ್ತಾ, ಏನಪ್ಪ ಯಾವಾಗ ಬಂದು ಎಷ್ಟು ಬಂದು ಸುವಾರ್ತೆ ಹೇಳ್ತಿ, ಸುವಾರ್ತೆ ಹೇಳ್ತಿ, ಸುವಾರ್ತೆ ಹೇಳ್ತಿ, ಎಸ್ ಸ್ವಾಮಿ ನಂಬರಿ, ಎಸ್ ಸ್ವಾಮಿ ನಂಬರಿ, ಎಸ್ ಸ್ವಾಮಿ ನಂಬರಿ, ಎಸ್ ಸ್ವಾಮಿ ನಂಬರಿ. ಎದಕ್ಕೆ ಇವ್ರು ಇಷ್ಟು ಸಲ ಬಂದು, ಎಷ್ಟು ಸಲ ಬಂದು ಎದಕ್ಕೆ ಹೇಳ್ತೀವಿ ಅಂದ್ರೆ ಅದು ಪ್ರೀತಿ. ಎಲ್ಲರೂ ಏನ್ ತೆರವಾಗಿ ಹೇಳ್ಬೋದು, ಆದ್ರೆ ನಾವು ಪ್ರೀತಿ ನಾವೇನ್ ಮಾಡಲ್ಲ, ದೇವ್ರ ನಮ್ಮ ಪ್ರೀತಿ ಇಟ್ಟಾನ. ಆಮೇಲೆ ಹೌದಾ ಇಲ್ಲ?
ಹಲ್ಲೆಲೂಯಾ.
ಈಗ ಯೇಸು ಸ್ವಾಮಿ ನಂಬ್ಕೊಂಡ್ರೆ ರಕ್ಷಣೆ ಐತೆ ಅನ್ನೋದು ಸತ್ಯ ನನ್ಗೆ ಗೊತ್ತು. ಮತ್ ಗೊತ್ತಿದ್ರೆ ಆ ಸತ್ಯ ನಾವ್ ಇನ್ನೊಬ್ರು ಹೇಳ್ಬೇಕಲ್ಲ, ನಶಿಸೋಗ್ತಾರಲ್ಲ, ನಶಿಸೋದ್ರು ಕೂಡ ಹೆಂಗ ಹಾಳಾಗೋಗ್ಲ ಅನ್ಕೊಂಡ್ರೆ ಅದು ಪ್ರೀತಿ ಹೆಂಗಾಗ್ತದೆ? ನಶಿಸಿ ಹೋಗ್ಬಾರ್ದು ಅಂತ ಹೇಳಿ ಅವ್ರನ್ನ ನಾವು ದೇವ್ರ ಸನ್ನಿಧಿ ಕರಿತೀವಿ ಅನ್ನೋದು ಪ್ರೀತಿ. ಒಬ್ಬ ಮನೆ ಪಕ್ಕಕ್ಕಿರೋರಿಗೆ ಒಬ್ಬನು ಅನಾರೋಗ್ಯ ಸಮಸ್ಯೆ ಬಾಧೆ ಬಂದಿರ್ತಾನೆ, ಅವ್ನಿಗೆ ಇನ್ನೊಂದು ತಿಂಗಳು 2 ತಿಂಗಳದಾಗ ಸತ್ತೋದಂತ ರೋಗ ಬಂದಿರ್ತದೆ. ಇವ್ರು ಮನೆ ಪಕ್ಕ ಇರೋರು ಏನ್ ಮಾಡ್ತಿರ್ತಾರಂತ, ದಿನಾ ಅವ್ರ ಮನೆ ಪಕ್ಕ ಇರ್ತಾರಂತ, ದಿನಾ ಹೋಗ್ತಿರ್ತಾರಂತ. ಹೋಗಿ ಅವ್ರು ಮಾತಾಡ್ಸಿ, ಹೆಂಗಿದಾರಮ್ಮ ನಿನ್ ಗಂಡ, ಅಣ್ಣ ಹಿಂಗೆಲ್ಲ ನೋಡೋಣ, ಫುಲ್ ಅನಾರೋಗ್ಯ ಸಮಸ್ಯೆ ಬಾ, ಇಷ್ಟೆಲ್ಲ ಡಾಕ್ಟರ್ಸ್ ಅಲ್ಲಿ ತೋರಿಸ್ತಾ ಇದೀನಿ, ಎಲ್ಲ ಮಾಡ್ತಾ ಇದೀನಿ, ಎಲ್ಲರೂ ಕೈ ಬಿಟ್ಬಿಟ್ಟಾರ ಅಂತಿರ್ತಾರ. ಹೌದೇನಮ್ಮ, ಏನಾಗಲ್ಲ ಇವ್ರಮ್ಮ, ಚೆನ್ನಾಗಾಗ್ತಾನೆ ನೋಡ್ರಿ, ಚೆನ್ನಾಗಾಗ್ತಾನೆ ನೋಡ್ರಿ ಅಂತೆಲ್ಲ ಅವ್ರ ಮನೆಗೆ ಹೋದಂಗೆಲ್ಲ ಟಿಫಿನು ಕಾಫಿ ಎಲ್ಲ ಕೊಡ್ತಿರ್ತಾರೆ. ಹೋಗೋದು ಟಿಫಿನು ಕಾಫಿ ಎಲ್ಲ ತಿನ್ನೋದು ಬರೋದು, ಹೇಳೋದು ಬರೋದು. ಆಮೇಲೆ 2 ತಿಂಗಳಾದ್ಮೇಲೆ ಅವನು ಸತ್ತೋಗ್ಬಿಡ್ತಾನೆ. ಸತ್ತೋದಾಗ ಅವಾಗ ಆಕಿ ಬಾಧೆ ಬೀಳ್ತಿರ್ತಾಳ, ಎಂತಲ್ಲ ಎಷ್ಟಾದ್ರೂ ಬಾಧೆ ಇರ್ತಲ್ಲ, ಬಾಧೆ ಬೀಳ್ತಿರುವಾಗ ಅವ ಬರ್ತಾನಂತೆ. ಬಂದು ಆಯ್ತು ಬಿಡಮ್ಮ, ಏನು ಅನ್ಕೋಬೇಡ, ಸತ್ತೋಗ್ಬಿಟ್ಟಾರಲ್ಲ, ಬಾಧೆ ಬಿಡ್ಬೇಡ, ಏನಾಗೋದಿಲ್ಲ ಅಂತ ಹೇಳಿ ಹೇಳ್ತಾನಂತೆ. ಅವಾಗ ಒಬ್ಬರು ಆಕೆ ಮನೆಗೆ ಬರ್ತಾರಂತೆ. ಮನೆಗೆ ಬಂದು ಅವ್ರು ಹೇಳ್ತಾರಂತೆ, ನಿನ್ ಗಂಡಗೆ ಈ ರೋಗ ಐತಲ್ಲ, ಮತ್ತೆ ಪಕ್ಕದ ಮನೆ ಕೂಡ ಅದೇ ರೋಗ ಅವ್ನಿಗೆ ಇದ್ದಿದ್ದು, ಅವನೆಲ್ಲ ಹೋಗಿ ತೋರ್ಸ್ಕೊಂಡ್ ಬಂದ, ನಮ್ಗೆ ಬೇಸಾಗನಲ್ಲ, ನಿಮ್ಗೆ ಹೇಳಿಲ್ಲ ಅವನು. ಏನ್ ರೋಗ? ಸೇಮ್ ನಿನ್ ಗಂಡಗೆ ಏನ್ ರೋಗ ಐತೆ ಅದೇ ರೋಗ, ಅವ್ರು ಹೇಳ್ತೀನಿ ಸತ್ತೋಗ್ತೀನಿ ಅಂತ ಹೇಳಿದ್ರು. ಅವ್ರು ಎಲ್ಲೋ ಹೋಗಿ ಅಡವಿ ಪ್ರಾಂತದೊಳಗೆ ಹೋಗಿ ಅಲ್ಲಿ ಯಾವ್ದೋ ನಾಟು ವೈದ್ಯ ತಗೊಂಡು ದೇವಸ್ಥಾನ ಮತ್ತೆ ಪಕ್ಕಕ್ಕೆ ಅದನಲ್ಲ, ನಿಮ್ಗೆ ಹೇಳಿಲ್ಲ ಅಂದ್ರೆ ಹೇಳಿಲ್ಲ ನೋಡೋಣ, ದಿನಾ ಬರ್ತಾನ, ಕುತ್ಕೊಂತಾನ, ಟೀ ಕುಡ್ತಾನ, ಟೀ ಮಾಡ್ತಾನ, ಹೋಗ್ತಾನ. ನನ್ನ ಗಂಡ ಹಿಂಗೆ ಐತೆ ಅದ್ರ ಬಾಧೆ ಬೀಳ್ತೇವಿ. ಅವ ನನಗೆ ತೋರ್ಸ್ಕೊಂಡಿಲ್ಲವ, ನಾನು ಬೇಸಾಗಿಲ್ಲವ, ನಾನು ನೋಡಿ ಎಲ್ಲ ಜೀವಂತವಾಗಿದ್ದೀನಿ, ನಾನು ಸತ್ತೋಗ್ತೀನಿ ಅಂತ ಹೇಳಿದ್ರು. ನಾನು ಎಷ್ಟು ವರ್ಷ ಆಯ್ತಲ್ಲ ನಾನು ಜೀವಂತವಾಗಿದ್ದೀನಿ ನೋಡು, ನಿನ್ ಮಗಳು ನಿನ್ ಗಂಡ ಕೂಡ ಕರ್ಕೊಂಡು ಹೋಗ್ತೀನಿ ಬಾ, ಅಲ್ಲಿ ಹೋಗೋಣ, ನನಗೆ ಗೊತ್ತೈತೆ, ಆ ಟ್ರೀಟ್ಮೆಂಟ್ ತಗೋರಿ ಬೇಸಾಗ್ತದೆ ಅಂದ್ರೆ ನನ್ ಗಂಡ ಬದುಕ್ತಿದ್ದಲ್ಲ. ಅವ್ನ್ ಗಂಡ ಸತ್ತಿರೋದು ಹಣದ ಸಮಸ್ಯೆ ಐತಂತಲ್ಲ, ಆ ಸಮಸ್ಯೆ ಪರಿಷ್ಕಾರ ಐತೆ, ಅದು ಹೇಳಿದ್ರೆ, ಆ ಪರಿಷ್ಕಾರ ಹೇಳಿದ್ರೆ ನಾನ್ ಗಂಡನ ಬಳಸ್ಕೊಂತಿದ್ದಲ್ಲ, ನಿನಗ್ ಗೊತ್ತಲ್ಲ ದಾರಿ, ಅದು ಎಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ ನಿನಗೆ ಗೊತ್ತಲ್ಲ, ಮತ್ತೆ ನಾನು ಕರ್ಕೊಂಡು ಹೋಗ್ಬೇಕಲ್ಲ, ನನ್ ಗಂಡ ಕರ್ಕೊಂಡು ಹೋಗ್ಬೇಕಲ್ಲ, ನಾನು ಕರ್ಕೊಂಡ್ ಬರ್ತಿದ್ದಲ್ಲ, ನನ್ ಗಂಡನ್ ಬಳಸ್ಕೊಂತಿದ್ದಲ್ಲ, ನನ್ ಜೀವಿತ ಹಾಳಾಗೈತಲ್ಲ, ನನ್ನ ಮಕ್ಳ ಜೀವಿತ ಹಾಳಾಗೈತಲ್ಲ, ನನ್ನ ಕುಟುಂಬನ ಹಾಳಾಗೈತಲ್ಲ, ದಿನ ಬರ್ತೀವಿ, ದಿನ ಕುತ್ಕೊಂತೀವಿ, ಏನೆಲ್ಲೋ ಮಾತಾಡ್ತೀವಿ, ಏನೆಲ್ಲೋ ತಿಂತೀವಿ, ಓದ್ತೀವಿ. ನಿಜವಾದ ವಿಷಯ ನನ್ ಗಂಡನ ಬದುಕಿಸೋ ವಿಷಯನೇ ನೀನ್ ಹೇಳಿಲ್ಲ ನನಗೆ. ಹಂಗೆ ಸ್ವಾರ್ಥಗಳ ನಾವು ಎದಕ್ಕೂ ಸ್ವಾರ್ಥ ಹೇಳ್ತೀವಿ ಅಂದ್ರೆ ಸತ್ಯ ನಮ್ಗೆ ಗೊತ್ತು. ಯೇಸು ಸ್ವಾಮಿ ನಂಬ್ಕೊಂಡ್ರೆ ನಿಮ್ಗೆ ರಕ್ಷಣೆ, ಯೇಸು ಸ್ವಾಮಿ ನಂಬ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ರಕ್ಷಣೆ ಇಲ್ಲ. ಯಾವ ಮಾನವನಾದ್ರೂ ಕೂಡ ನೀತಿವಂತನಾಗೋದು ಯೇಸು ಸ್ವಾಮಿ ರಕ್ತವಿದ್ದರೆ ನೀತಿವಂತನಾಗ್ತಾನ, ಅವನೇ ರಕ್ಷಣೆ ಪಡ್ತಾನ, ಅವನೇ ನಿತ್ಯ ಜೀವನ ಬಾಧ್ಯನಾಗ್ತಾನ. ಬೇರೆ ಯಾವ ಮಾರ್ಗವೂ ಇಲ್ಲ ನಮಗೆ. ಅದಕ್ಕೆ ಯೇಸು ಸ್ವಾಮಿ ಏನಂತ ಹೇಳ್ತಾನೆ, ನಾನೇ ಜೀವವು ಸತ್ಯವು ಮಾರ್ಗವೂ ಆಗಿನಿ, ನನ್ನ ಬಿಟ್ಟು ನೀವು ಯಾರು ತಂದೆ ತಾಯಿ ಸೇರೋದಿಲ್ಲ.
ಮಾರ್ಗ.
ಮತ್ತೆ ಈ ಸತ್ಯ ನಮಗೆ ಗೊತ್ತಿದ್ದಾಗ ನಾವು ಹೋಗಿ ಹೇಳ್ಬೇಕಲ್ಲ. ಒಂದು ನಮಗೂ ಕೂಡ ಹಂಗೆ ಪರವಾಗಿಲ್ಲ ಕೇಳ್ತಾರ, ದಿನ ನಮ್ಮ ಮನೆಗೆ ಬರ್ತಿದ್ಲು, ದಿನ ನಮ್ಮ ಮನೆಗೆ ಬರ್ತಿದ್ದ, ಒಂದು ದಿನ ಆಗ್ಲಿ ಯೇಸು ಸ್ವಾಮಿ ಬಗ್ಗೆ ನಮ್ಗೆ ಹೇಳಿಲ್ಲ, ಒಂದು ದಿನ ಆಗ್ಲಿ ನಮ್ಗೆ ರಕ್ಷಣೆ ಬಗ್ಗೆ ಹೇಳಿಲ್ಲ. ಇವಾಗ ನಾವು ನರಕದಲ್ಲಿ ಎದೀವಿ ಅಂತ ಹೇಳಿ ದೇವ್ರ ಮುಂದೆ ಅವರು ಹೇಳ್ತಾರೆ. ಅದಕ್ಕೆ ನಾವು ಹೇಳಬೇಕು, ಅವ್ರು ಇರಿಟೇಟ್ ಆದ್ರು ಸತ್ಯನ ಹೇಳಬೇಕು, ಅವ್ರು ನಮ್ಮನ್ನು ಬೈದ್ರು ನಾವು ಸತ್ಯನ ಹೇಳಬೇಕು. ಅವ್ರು ನಮ್ಮನ್ನು ನೋಡಿ ಅಬ್ಬಾ ಇವ್ರು ಎದಕ್ಕಾದ್ರೂ ಬಂದ್ರಪ್ಪ ಯೇಸು ಸ್ವಾಮಿ ಬಗ್ಗೆ ಹೇಳ್ತಾರ ಅನ್ಕೊಂಡ್ರು ಕೂಡ ನಾವು ಓರ್ಬಲಿಂದ ಹೇಳಬೇಕು. ಎದಕ್ಕಂದ್ರೆ ಅವ್ರ ಮೇಲೆ ಇರೋ ನಮಗೆ ಪ್ರೀತಿ, ಅವ್ರು ನಾಶಿಸೋಬಾರ್ದನ್ನೋ ಪ್ರೀತಿ, ಅವ್ರ ನಾಶನ ಆಗ್ಬಾರ್ದನ್ನೋ ಪ್ರೀತಿ.
ಆಮೆನ್.
ಕುಟುಂಬಗಳು ಕಟ್ಟಲ್ಪಡಬೇಕಂದ್ರೆ ಯೇಸು ಸ್ವಾಮಿಲಿಂದನೇ ಕುಟುಂಬಗಳು ಕಟ್ಟಲ್ಪಡ್ತಾವ.
ಆಮೇಲೆ
ಆಮೇಲೆ ಯೇಸು ಸ್ವಾಮಿ ಬಿಟ್ಟ ಮೇಲೆ ನಮ್ಮನ್ನು ಹೊರ ತರುವ ಮಾರ್ಗ ಯಾವುದಿಲ್ಲ. ನಾವು ಅನ್ಕೊಂತೀವಿ ಅಷ್ಟೇ, ನಮಗೆ ನಾವು ಪ್ರಯತ್ನ ಪಡ್ತೀವಿ, ನಮಗೆ ನಾವು ಹೊರಗೆ ಬರ್ತೀವಿ, ಏನು ಪ್ರಯತ್ನ ಪಟ್ಟು ಏನು ಮಾಡಿದ್ರು ಕೂಡ ಹೊರಗೆ ಬರಕ್ ಆಗೋದಿಲ್ಲ. ಯಾಕಂದ್ರೆ ಅಪವಾದಿ ಬಂಧಕಗಳು ನಮ್ಮನ್ನ ಸುತ್ತಿರ್ತಾವ.
ಬಂಧಿಸೋದು.
ಆ ಪಾಪ ಬಂಧಕಗಳಿಂದ ನಾವು ಹೊರಗೆ ಬರಬೇಕಂದ್ರೆ ಕ್ರಿಸ್ತ ಒಬ್ಬನೇ ನಮಗೆ ದಾರಿ. ಆಮೇಲೆ ಆ ಪ್ರೀತಿ ನಾವು ಇಟ್ಕೊಂಡು ಎಲ್ಲರಿಗೆ ಹೇಳುವಂತವ್ರಾಗಿರ್ಬೇಕು. ಅವ್ರು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೂ ಕೂಡ ಹೇಳೋದು, ಒಂದಿನ ಅವರು ಅರ್ಥ ಮಾಡ್ಕೊಂತಾರೆ. ತಗ್ಗಿಸ್ಕೊಳ್ಳುವಂಥ ಸ್ವಭಾವ ಇರ್ಬೇಕು, ಪ್ರತಿ ಕೆಲಸ ಮಾಡುವಂತವ್ರಾಗಿರ್ಬೇಕು, ಅದೆಂಥದೇನಾಗಿರ್ಲಿ. ವಾಕ್ಯ ಏನ್ ಹೇಳ್ತದೆ ಗೊತ್ತಾ? ನೀನು ಒಂದು ಕಡ್ಡಿ ಪೂರ್ವ ಮಂದಿರದಲ್ಲಿ ನೀನ್ ಎತ್ತಿ ಅಂದ್ರೆ ಅದಕ್ಕೆ 100ರಷ್ಟು ಆಶೀರ್ವಾದ ಆಯ್ತು. ಆಮೇಲೆ ಹಾಲೆಲೂಯ. ಗರ್ವ ಇರಬಾರ್ದು, ಅತಿಶಯ ಇರಬಾರ್ದು, ತಗ್ಗಿಸ್ಕೊಂಡು ಕೆಲಸ ಮಾಡುವಂತವರಾಗಿ ನಾವಿರಬೇಕು. ಇವಾಗ ಇರೋರು ಹೆಂಗಾದ್ರ ಅಂದ್ರೆ ಮುಟ್ಟಿದ್ರೆ ಏನಾಗ್ಬಿಡ್ತೀವೋ ನಾವು, ಹೌದಲ್ಲ? ಹೆಣ್ಣು ಬಾರಿ ಎಲ್ಲ ದೃಷ್ಟಿ ಏನಿರ್ತದೆ ಅಂದ್ರೆ ಅಲಂಕಾರ. ನಾನು ಹೇಳ್ತಿಲ್ಲ ವಾಕ್ಯ ಹೇಳಂತೆ, ನಾನು ಹೇಳ್ತಿಲ್ಲ ಅನ್ಕೊಂಡಿರೋದು ವಾಕ್ಯ ಹೇಳಾಗಿರುತ್ತೆ. ಲೋಕ ಆಸೆಗಳು ಹೆಂಗಿರ್ತಾವಂದ್ರೆ, ನಾನು ಹಿಂಗಿರ್ಬೇಕು, ನಾನು ಹಿಂಗ್ ಕಾಣಬೇಕು, ನಾನು ಹಂಗಿರ್ಬೇಕು, ಇನ್ನೊಬ್ರು ನನ್ನ ನೋಡಿ ಅಟ್ರಾಕ್ಟ್ ಆಗ್ಬೇಕು. ಇದು ಇಲ್ಲೇ ಅಂತಲ್ಲ, ಕಾಲೇಜ್ಗಳು ಒಬ್ರು ಹಂಗೆ ಇರ್ತಾವ. ಕಾಲೇಜ್ ಹುಡುಗರು ಎದಕ್ಕೆ ರೆಡಿ ಆಗಿ ಬರ್ತಾರೆ ಅಂದ್ರೆ ಇನ್ನೊಬ್ರು ನೋಡಕ್ಕೆ. ನೋಡ್ರಿ, ನಾವು ದೇವ್ರ ಮಕ್ಕಳು ಹೆಂಗಿರ್ಬೇಕಂದ್ರೆ ಇನ್ನೊಬ್ಬರಿಗೆ ಮಾದರಿಕರವಾಗಿರ್ಬೇಕು.
ಮಾಲೀಕರ
ನಮ್ಮ ನೋಡಿದ ಕೂಡಲೇ ನಾವು ಅನ್ಕೋಬೇಕು, ಇವ್ರು ದೇವ್ರ ಮಕ್ಕಳು, ಇವ್ರು ಆತ್ಮ ಸಂಬಂಧವಾಗಿ ನಡ್ಕೊಳ್ಳೋರು, ಪ್ರತ್ಯೇಕವಾಗಿ ಜೀವಿಸೋರು.
ದೇವ್ರ ಮಕ್ಕಳ
ಹಂಗ್ ಜೀವಿಸ್ಬೇಕಂದ್ರೆ ಏನಿರ್ಬೇಕು ನಮಗೆ? ಆತ್ಮ ಸಂಬಂಧವಾಗಿ ನಾವು ನಡೆಯುವಂತವರಾಗಿರ್ಬೇಕು. ಲೋಕ ಸಂಬಂಧವಾಗಿ ನಡೆಯುವಂತವರಾಗಿದ್ದರೆ ಏನಾಗ್ತದೆ ಗೊತ್ತಾ? ಡಾಟಾ ಎಲ್ಲ ಒಳಗೆ ಹೋಗಿ ನೋಡಿ, ಮೆಮೊರಿ ಫೋನ್ ಮೆಮೊರಿ ಫುಲ್ ಆದ್ರೆ ಏನ್ ಮಾಡ್ಬೇಕು? ಮೊಬೈಲ್ ಸಾಕಾಗ್ಬಿಡುತ್ತೆ. ಎಷ್ಟು ಇದು ಮಾಡಿದ್ರು ಅದು ಕೆಲಸ ಮಾಡೋದಿಲ್ಲ. ಅವ್ರು ನಾವು ಆತ್ಮ ಸಂಬಂಧವಾಗಿ ಹೋದಿರುವಾಗ ಲೋಕ ಎಲ್ಲ ಲೋಕ ಆಲೋಚನೆಗಳು, ಲೋಕ ಆಲೋಚನೆಗಳು, ಲೋಕ ಆಲೋಚನೆ ತುಂಬಿಸ್ಕೊಂಡೇವ ಅನ್ಕೋ, ಸ್ಟಕ್ ಆಗ್ಬಿಡ್ತೀವಿ, ಮುಂದೆ ಬರೋದಿಲ್ಲ. ಆತ್ಮ ಸಂಬಂಧವಾಗಿ ಬರೋದಿಲ್ಲ. ಆತ್ಮ ಸಂಬಂಧವಾಗಿ ನಾವು ನಡ್ಬೇಕು ಆಗೋದಿಲ್ಲ. ಅದಕ್ಕೆ ಆಗೋದಿಲ್ಲ. ಏನ್ ತುಂಬಿರ್ತದೆ? ಮೆಮೊರಿ ಫುಲ್ ಆಗಿರ್ತದೆ. ಏನ್ ಫುಲ್? ಲೋಕ ಸಂಬಂಧವಾದ ಮೆಮೊರಿ ಫುಲ್ ಆಗಿರ್ತದೆ. ಅವಾಗ ಏನ್ ಮಾಡ್ಬೇಕು? ಅದನ್ನ ಡಿಲೀಟ್ ಮಾಡಬೇಕು.
ಡಿಲೀಟ್ ಮಾಡಿ
ಲೋಕ ಸಂಬಂಧವಾದ ಆಲೋಚನೆಗಳೆಲ್ಲ ನಮ್ಮಲ್ಲಿ ಡಿಲೀಟ್ ಮಾಡ್ಕೋಬೇಕು. ಆಮೇಲೆ ಅವು ಆತ್ಮ ಸಂಬಂಧವಾಗ ನಾವು ನಡ್ಕೋಬೇಕು. ಆ ರೀತಿ ನಡೆಯುವಂತವ್ರಾಗಿರ್ಬೇಕು. ನಾವ್ ಹೆಂಗೇ ಇರ್ಲಿ, ಹೆಂಗೇ ಜೀವಿಸ್ಲಿ, ಹೆಂಗೇ ನಡೀಲಿ, ಹೆಂಗ್ ನಡಿಬೇಕಂದ್ರೆ ಆತ್ಮ ಸಂಬಂಧವಾಗಿ ನಾವು ನಡಿಬೇಕು.
ಸಂಬಂಧ
ಆತ್ಮ ಸಂಬಂಧವಾಗಿ ನಾವು ಜೀವಿಸ್ಬೇಕು. ಭಯಭಕ್ತಿಗಳಿಗಿರ್ಬೇಕು. ಭಯ ಅಂದ್ರೆ ಏನು? ನಾನು ಹಿಂಗ್ ನಡ್ಕೊಂಡ್ರೆ ನನ್ನ ತಂದೆ ಬಾಧೆ ಬೀಳ್ತಾನಲ್ಲ, ನನ್ ದೇವ್ರಿಗೆ ಇಷ್ಟ ಇಲ್ಲಲ್ಲ, ನನ್ ದೇವ್ರಿಗೆ ಇಷ್ಟ ಇಲ್ಲದ ಕೆಲಸ ನಾನು ಮಾಡಬಾರ್ದಲ್ಲ, ಆ ರೀತಿಯಲ್ಲಿ ನಾವು ನಡೆಯುವಂತವ್ರಾಗಿರ್ಬೇಕು.
ಮಾಡಿ
ಕೆಲವೊಂದು ಟೈಮ್ನಲ್ಲಿ ನಮಗೆ ದಾರಿ ಕಾಣೋದಿಲ್ಲ. ನಾವ್ ಏನೇ ಮಾಡ್ಬೇಕು ಅನ್ಕೊಂತಿರ್ತೀವಿ, ನಮ್ಮ ಜೀವನದಲ್ಲಿ ನಾವ್ ಎಲ್ಲಿಗೋ ಮುಂದೆ ಸಾಗ್ಬೇಕು ಅನ್ಕೊಂತಿರ್ತೀವಿ.
ನಾವ್ ಹೆಂಗ ನಮ್ಮ ಆತ್ಮೀಯ ಜೀವಿತ ಕಟ್ಕೋಬೇಕು ಅಂತ ನಾವು ನೋಡ್ತಿರ್ತೀವಿ. ಅವಾಗ ನಮ್ಗೆ ಒಂದೊಂದ್ಸರಿ ದಾರಿ ಕಾಣೋದಿಲ್ಲ. ನಮ್ಗೆ ಅನ್ಸಿರ್ತದೆ ದಿಕ್ಕೇ ಕಾಣುವುದು, ಎಷ್ಟು ಪ್ರಯತ್ನ ಪಡ್ತಿದೀವಿ ದಿಕ್ಕು ನಮಗೆ ಕಾಣೋದು, ಸಮಸ್ಯೆ ನಮಗೆ ತೀರೋದು ಕಾಣೋದು, ಎಲ್ಲ ಕೂಡ ದ್ವಾರಗಳೆಲ್ಲ ಮುಚ್ಕೊಂಡ್ಬಿಟ್ಟಿರ್ತವೆ, ಎಲ್ಲಿ ನಮಗಿನ ಇಲ್ಲ ಅನ್ನೋ ಕಾಣ್ತಿರ್ತದೆ. ಅದ್ರ ವಾಕ್ಯ ಏನ್ ಹೇಳ್ತದೆ ಗೊತ್ತಾ? ದೇವ್ರ ಸನ್ನಿಧಿಗೆ ನಾವು ಬಾ ಅಂತ ಹೇಳಿ ದೇವ್ರ ಸನ್ನಿಧಿಯಲ್ಲಿ ನಾವ್ ಇದ್ರೆ ದೇವ್ರು ಕಾರ್ಯ ಮಾಡ್ತಾನ, ದೇವ್ರ ಆಶ್ಚರ್ಯ ಕಾರ್ಯಗಳು ಮಾಡ್ತಾನ, ನಮ್ ಬಂಧಕಗಳೆಲ್ಲ ಬಿಡಿಸ್ತಾನ ಅಂತ ಹೇಳಿ ನಾವ್ ಹೇಳ್ತಿರುವಾಗ ನಮ್ಗೆ ಏನ್ ಅನಿಸುತ್ತಂದ್ರೆ ಪ್ರಾಬ್ಲಮ್ಗಳೆಲ್ಲ ಒಂದೇ ಸರಿ ತೀರೋದಿಲ್ಲ. ದೇವ್ರು ಏನ್ ಮಾಡ್ತಾನೆ ಗೊತ್ತಾ? ನಿಧಾನಕ್ಕೆ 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 ನಿಧಾನಕ್ಕ ಒಂದೊಂದೊಂದೊಂದೊಂದೊಂದೊಂದು ಮುಡಿಗಳು ಬಿಚ್ಕೊಂಡ್ ಬರ್ತಾನೆ. ಅರ್ಥ ಆಯ್ತಾ? ನಮ್ಗೆ ಗೊತ್ತಿಲ್ದಂಗೆ ನಾವು ನಾನಾ ರಕವಾದ ಮುಡಿಗಳ ಬಿದ್ದು ಬಿಟ್ಟಿರ್ತೀವಿ.
ದ್ವಾರ.
ಅದನ್ನ ಬಿಚ್ಚಬೇಕಾದ್ರೆ ನಿಧಾನಕ್ಕೆ ಬಿಚ್ಚಬೇಕು. ಯಾಕಂದ್ರೆ ಒಂದೇ ಸಲ ಆಶ್ಚರ್ಯ ಕಾರ್ಯ ಮಾಡ್ಬಿಟ್ಟಂದ್ರೆ ನಾವು ದೇವ್ರ ಮರ್ತು ಬಿಡ್ತೀವಿ, ಬಾಧನಾಗಿರ್ತೀವಿ. ಒಂದ್ ಸ್ವಲ್ಪ ದೇವ್ರ ಸಹಾಯ ಮಾಡೋಣ ಅಂದ್ರೆ ದೇವ್ರ ಮೇಲೆ ಅನ್ಕೊಂಡಿರ್ತೀವಿ, ಪ್ರಾರ್ಥನೆ ಮಾಡಿರ್ತೀವಿ, ದೇವ್ರ ಸಹಾಯ ಮಾಡೋದಪ್ಪ, ದೇವ್ರ ನನಗೆ ಸಹಾಯ ಮಾಡೋದು ಪ್ರಭು ಅಂತ ಹೇಳಿ ನಾವು ಕೃತಜ್ಞತೆ ಇರ್ತೀವಿ. ಮತ್ತೆ ಇನ್ನೊಂದು ಪ್ರಾಬ್ಲಮ್ ಇರ್ತದೆ, ಮತ್ತೆ ನಾವ್ ಏನ್ ಮಾಡ್ತೀವಿ, ಮತ್ತೆ ದೇವ್ರ ತಲೆ ಕೂತ್ಕೊಂಡು ದೇವ ಈ ಸಮಸ್ಯೆ ಆಯ್ತು ಮತ್ತೆ ಏನಂತ ಹೇಳಿ ಅವ್ ಮತ್ತೆ ಆ ಪ್ರಾಬ್ಲಮ್ ದೇವ್ರು ಸಾಲ್ವ್ ಮಾಡ್ತಾನೆ. ಅವ್ ಮತ್ತೆ ದೇವ್ರ ಇನ್ನ ಹತ್ರ ಆಗ್ತೀವಿ, ಅರೆ ದೇವ್ರು ನನಗೆ ಸಹಾಯ ಮಾಡ್ತಾನ, ಮತ್ತೆ ಇನ್ನೊಂದು ಪ್ರಾಬ್ಲಮ್ ಬರುತ್ತೆ, ಆ ಪ್ರಾಬ್ಲಮ್ ಮತ್ತೆ ನಾವು ದೇವ್ರ ತಗೋ. ಹಂಗ ಪ್ರತಿದು step by step step by step step by step solve ಮಾಡ್ಕೊಂಡ್ ಬಂದಾಗೆ ನಾವು ದೇವ್ರ ಸನ್ನಿಹಿತರಾಗ್ತೀವಿ. ಅದ್ ಎದಕ್ ಗೊತ್ತಾ, ನಾವು ಪ್ರಾಬ್ಲಮ್ ಸಾಲ್ವ್ ಮಾಡೋದು 5 ನಿಮಿಷ ಆಗಿದ್ರೆ ಅದಕ್ಕೆ ಚಿಟಿಗೆ ಹೋದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಹೌದೇ ಇಲ್ಲ? ಕಲುಗುನು ಗಾಕ ಆಗ್ಲಿ ಅಂದ್ರೆ ಭೂಮಿ ಆಕ ಸೃಷ್ಟಿ ಆಗತ್ತಂತ. ಸಮಸ್ಯೆ ತೀರ್ಲಿ ಅಂದ್ರೆ ಮುಗಿತು, ತೀರೋಗ್ಬಿಡುತ್ತೆ. ಹಂಗಲ್ಲ. ಅದಕ್ಕೆ ಏನಂತ ಹೇಳ್ತಾನೆ ಗೊತ್ತಾ, ನಾವು ವಾಕ್ಯము ನೀ ಪಾದముకు ದೀಪము, ನನ್ನ ವಾಕ್ಯವು ನಿನ್ನ ಪಾದಗಳಿಗೆ ದೀಪ. ಅಂದ್ರೆ ಏನು ದೀಪ ಅಂದ್ರೆ ಏನು? ಅವಾಗ ಹೋದ ಕಾಲದಲ್ಲಿ ದೀಪ ಹೆಂಗ್ ಇಟ್ಕೊಂಡು ಹೋಗ್ತಿರ್ತಾರೆ ಗೊತ್ತಾ? ಆ ದೀಪ ಕತ್ರ ಹೋದಾಗ ಆ ದೀಪ ನಮ್ಮ ಮುಂದೆನೆ ಕಾಣ್ತದ, ಫುಲ್ಲು ಅಲ್ಲಿ 1 ಕಿಲೋಮೀಟರ್ ಕಾಣುತ್ತ, ಮುಂದೆನೆ ಕಾಣುತ್ತದೆ.
ಮುಂದೆ.
ಅಂದ್ರೆ ಏನು? ಆ ದೀಪ ಇಟ್ಕೊಂಡು ಹೆಜ್ಜೆ ಹಾಕ್ಬೇಕು, ಆ ದೀಪ ಇಟ್ಕೊಂಡು ಹೆಜ್ಜೆ ಹಾಕ್ಬೇಕು, ಪೂರ ನಮ್ಗೆ 1 ಕಿಲೋಮೀಟರ್ ಕಾಣೋದಿಲ್ಲ ಅದು. ಹಂಗ ದೇವರು ಕೂಡ ನನ್ನ ವಾಕ್ಯವು ನಿನ್ನ ಪಾದಕ್ಕೆ ದೀಪ ಅಂದ್ರೆ ಏನಂದ್ರೆ ಒಂದೊಂದು ಸ್ಟೆಪ್ ನಾವು ತೋರಿಸ್ತಾನ. ಅವೇ ಆ ಸ್ಟೆಪ್ ತೋರಿಸಿದ್ರೆ ಅಲ್ಲಿ ಹೋಗಿ ನಾವು ನಿಂತ್ಕೋಬೇಕು. ಅವತ್ತು ದಾರಿ ಕಾಣೋದಿಲ್ಲ ನಮಗೆ ಕಾಣುತ್ತಾ? ಮತ್ತೆ ಏನ್ ಮಾಡಕ್ ಹೋಗ, ಮತ್ತೆ ದೇವ್ರ ಮೇಲೆ ಆಣ್ಕೋಬೇಕು, ಆಣ್ಕೊಂಡು ಮತ್ತೆ ದೀಪ ಹಿಡ್ಕೋಬೇಕು, ಮತ್ತೆ ಇನ್ನೊಂದು ದಾರಿ ತೋರಿಸ್ತಾನೆ, ಮತ್ತೆ ಅದರಿಂದ ನಾವು ಆ ದಾರಿನ ನಡಿಬೇಕು. ಹಂಗೆ ದೇವ್ರು ನಡೆಸೋದು. ಆಮೇಲೆ ನೀವ್ ಯಾರೇ ವಾಕ್ಯ ಹೇಳಿ, ಯಾರೇ ಹೇಳಿ, ನಿಮ್ ಸಾಲ್ವ್ ಆಗ್ಬಿಡ್ತಾವ, ಪ್ರಾಬ್ಲಮ್ ತೀರೋಗ್ಬಿಡ್ತಾವ, ಒಂದೇ ಸಲ ಹೋಗ್ ಫಾಟ್ ಅಂದ್ರೆ ಹಂಗ ಆಗೋದಿಲ್ಲ.
ಹಲ್ಲೆಲೂಯಾ.
ಸತ್ಯ ಇದು. ಆದ್ರೆ ಯಾವಾಗ ಗೊತ್ತಾ, ನಾವು ಆತನ ಮೇಲೆ ಪರಿಪೂರ್ಣ ವಿಶ್ವಾಸ ನಮ್ಮಲ್ಲಿ ಕಾಣ್ಕೊಂಡು ನೋಡು ದೇವ್ರು ಅವಾಗ ತೆಗಿತಾನೆಲ್ಲ. ಆಮೇಲೆ ಫಸ್ಟ್ ನಾವು ವಿಶ್ವಾಸದಲ್ಲಿ ಬಲಪಡಿಸಕ್ಕೆ ನಡೆಸ್ತಾನೆ, ಅಲ್ಲಿವರೆಗೂ ನಿಧಾನಕ್ಕೆ ಗುಣವಿಸ್ತಾನೆ.
ಹಲ್ಲೆಲೂಯಾ.
ನಿಧಾನಕ್ಕ ದೇವ್ರ ಕಾರ್ಯಗಳು ನಾವು ನೋಡ್ತಾ ಇರ್ತೀವಿ. ನೋಡ್ದಂಗೆಲ್ಲ ನೋಡ್ದಂಗೆಲ್ಲ ದೇವ್ರ ನಮಗೆ ವಿಶ್ವಾಸ ಇನ್ನ ಬಲ ಪಡ್ತದೆ. ಇನ್ನ ನಾವು ವಿಶ್ವಾಸದಲ್ಲಿ ನಾವು ನಡೀತೀವಿ. ಯಾಕಂದ್ರೆ ಆತ ನಮ್ಮನ್ನು ಪ್ರೀತಿ ಮಾಡೋಣ, ನಮ್ಮ ಕೈ ಬಿಡೋದಿಲ್ಲ ಆತ. ನಾವು ಅನ್ಕೊಂತೀವಿ ಅಷ್ಟೇ, ಯಾರನ್ನ ಕೈ ಬಿಡೋದು ಅದು ಬಿಡೋದಿಲ್ಲ. ಅತ್ತ ಹಿಡ್ಕೊಂಡಂದ್ರೆ ಅದು ಸಾಧಿಸೋದು ಬಿಡೋದಿಲ್ಲ. ಆಮೇಲೆ ನೀನೆಲ್ಲ ಮೌನ ಬಿಟ್ಟೋದ್ರ ನಮ್ಮ ಮತ್ತೆ ಒಂದು ತಟ್ಟಿ ಎದ್ದಾಡ್ಸೋ ಅಂತ ಕಾರಣ ಸಾಧಿಸ್ತಾನ. ನೀನ್ ಮಾಡಿರೋ ಪ್ರಾರ್ಥನೆ ಅದು ಮರೆಯೋದಿಲ್ಲ, ನೀನ್ ಹಾಕಿರೋ ಕಣ್ಣೀರು ಕೂಡ ಅದ ಮರೆಯೋದಿಲ್ಲ. ಅದೇನ್ ಮಾಡ್ತಾನೆ ಗೊತ್ತಾ? ನಾನು ಎಷ್ಟು ಪ್ರೀತಿಸಿನೋ ನೀನು ಕೂಡ ನನ್ನ ಅಷ್ಟೇ ಪ್ರೀತಿಸುವಂತನಾಗಿ ಆ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾನೆ. ಆ ಪ್ರೀತಿಗಾಗಿ ನಾವು ಇರ್ಬೇಕಂತ ಹೇಳಿ ನೋಡ್ತಾನೆ. ಅದಕ್ಕೆ ನಿನ್ನಂತೆ ನಿನ್ನ ನೆರೆಯವರು ನೀನು ಪ್ರೀತಿಸುವಂತ. ಅದಕ್ಕೆ ಪೌಲನು ಏನಂತ ಹೇಳ್ತಾನ, ನೀವು ಒಬ್ಬರೊಬ್ಬರನ್ನ ಪ್ರೀತಿ ಮಾಡ್ಕೊಳ್ಳುವಂತನಾಗಿರ್ಲಿ. ಆಮೇಲೆ ಒಂದು ತಾಯಿ ತಂದೆ ಇಬ್ಬರು ಮಕ್ಕಳು, ಅವ್ರ ಫ್ಯಾಮಿಲಿ ಇರ್ತಾರ. ಫ್ಯಾಮಿಲಿ ಇದ್ದಾರೆ, ಆ ಫ್ಯಾಮಿಲಿನಲ್ಲಿ ಒಬ್ಬ ತಾತ ಇರ್ತಾನ, ಅಥವಾ ಒಂದು ಗೇಮ್ ಇರ್ತಾನೆ. ಯಾರಿಗೆ? ಇವ್ರಿಗೆ, ತಾಯಿಗೆ ತಂದೆಗೆ ಇಬ್ಬರು ಮಕ್ಕಳಿಗೆ ಎಲ್ಲ ಲೈನ್ ನಿಂದ್ರಿಸ್ತಾರೆ. 4 ಜನ ನಿಂದ್ರಿಸಿ ನಿಮ್ಗೆಲ್ಲ ಒಂದೊಂದು ಕ್ವಶನ್ ಕೇಳ್ತೇನೆ. ಅದು ನಿಮ್ ಜೀವನದಲ್ಲಿ ನಡೆದಿದ್ರೆ ನೀವು ಒಂದು ಸ್ಟೆಪ್ ಮುಂದೆ ಹಾಕ್ಬೇಕು, ನಡೆದಿರೋರು ಅಲ್ಲೇ ನಿಂತ್ಕೋಬೇಕು. ಎಲ್ಲ ನಿಂದಿರಿಸಿ ಅದೊಂದು ಕ್ವಶನ್ ಕೇಳ್ತಾರೆ. ನಿಮ್ಮಲ್ಲಿ 8 ವರ್ಷ ಒಳಗೆ ಯಾರಾದ್ರೂ ಪಿಜ್ಜಾ ತಿಂದಿದ್ರೆ ಒಂದ್ ಸ್ಟೆಪ್ ಮುಂದೆ ಹಾಕ್ರ ಅಂತ ಹೇಳ್ತಾರೆ. ಅವಾಗ ಇಬ್ಬರು ಮಕ್ಕಳು ಸ್ಟೆಪ್ ಮುಂದೆ ಹಾಕ್ತಾರೆ. ಹಿಂದೆ ತಿರುಗಿ ನೋಡಿದ್ರೆ ಅವ್ರ ಅಪ್ಪ ಅಮ್ಮ ಹಿಂದೆ ಇರ್ತಾರೆ, ಯಾಕಂದ್ರೆ ಅವರು ಪಿಜ್ಜಾ ತಿಂದಿಲ್ಲ. ಅದೇ ರೀತಿಯಲ್ಲಿ ಒಂದಿನ ಏನ್ ಊಟ ಇರಂಗ ಉಪವಾಸ ಯಾರು ಎದಿರೋ ಅವರಲ್ಲೇ ಇರ್ಲಿ, ಯಾರಿಲ್ಲನೋ ಅವ್ರು ಮುಂದೆ ಹಾಕ್ತಾರೆ. ಇವರು ಮತ್ತೆ ಮುಂದೆ ಸ್ಟೆಪ್ ಹಾಕ್ತಾರೆ. ಮತ್ತೆ ಹಿಂದೆ ತಿರುಗಿ ನೋಡಿದ್ರೆ ಅವ್ರ ಅಪ್ಪ ಅಮ್ಮ ಅಲ್ಲೇ ಇರ್ತಾರೆ. ಅಂದ್ರೆ ಉಪವಾಸ ಇರೋ ದಿನಗಳು ಕೂಡ ತಂದೆ ತಾಯಿಗಳಿಗೆ ಐತೆ. ನಿಮ್ಮಲ್ಲಿ ಯಾರಿಗೆ ಎರಡು ಜೊತೆ ಶೂ ಅದಾವ ಅವರು ಮುಂದೆ ಸ್ಟೆಪ್ ಹಾಕ್ರಿ ಅಂತ ಹೇಳಿದ್ರೆ ಇವರು ಮತ್ತೆ ಮುಂದೆ ಸ್ಟೆಪ್ ಹಾಕ್ತಾರೆ. ಅಂದ್ರೆ ಅವ್ರ ತಂದೆ ತಾಯಿಗಳಿಗೆ ಎರಡು ಜೊತೆ ಚಪ್ಪಲಿ ಕೂಡ ಇಲ್ಲ. ಇವೆಲ್ಲ ನೋಡಿ ಹುಡುಗರು ಬಾಧೆ ಬರ್ತಾರೆ. ಅರೆ ಅಪ್ಪ ಅಮ್ಮ ಇಷ್ಟೆಲ್ಲ ತ್ಯಾಗ ಮಾಡ್ತಾರ, ಇಷ್ಟೆಲ್ಲ ಬಾಧೆನಾಗಿದಾರ, ಇಷ್ಟೆಲ್ಲ ದುಃಖನಾಗಿದಾರ, ನಮ್ಗೆ ಇದು ಗೊತ್ತೇ ಇಲ್ಲಲ್ಲ, ನಾವೆಲ್ಲ ಚೆನ್ನಾಗಿದಾರ ಅನ್ಕೊಂತಿದ್ವಿ, ಆದ್ರೆ ಇವರೆಲ್ಲ ತ್ಯಾಗ ಮಾಡಿಕೊಂಡು ನಮಗಿದೆಲ್ಲ ಕೊಡ್ತಾರಲ್ಲ, ಆ ನೋವು ನಮಗೆ ತಿಳಿಸಿಲ್ಲಲ್ಲ ಅಂತೇಳಿ ಅವ್ರು ಬಾಧೆ ಪಡ್ತಾರೆ. ಅವ್ರ ತಂದೆ ತಾಯಿಗಳು ಕೇಳಿದ್ರೆ, ಅಮ್ಮ ಯಾಕಮ್ಮ ಯಾಕಪ್ಪ ಇದೆಲ್ಲ ಅಂದ್ರೆ, ನೀವು ಸಂತೋಷವಾಗಿರ್ಬೇಕಂತ. ಅದೇ ನಿಜವಾದ ಪ್ರೀತಿ. ಪ್ರೀತಿ ಅಂದ್ರೆ ನಾವು ಸಂತೋಷವಾಗಿರೋದಿಲ್ಲ, ಇನ್ನೊಬ್ಬರು ಎದುರಿರೋರು ಸಂತೋಷನ ಕೋರುವವನೇ ನಿಜವಾದ ಪ್ರೀತಿ ಅವನಲ್ಲಿ ಐತೆ ಅಂತ ಅರ್ಥ. ಆಮೇಲೆ ಅದಕ್ಕೆ ಹೇಳ್ತಾರೆ ಪೌಲು, ನೀವು ಪ್ರೀತಿ ಉಳ್ಳವರಾಗಿರ್ರಿ. ಅರ್ಥ ಆಯ್ತಾ? ನಮ್ ಸ್ವಾರ್ಥ, ನಮ್ದು, ನಾವು ಅನ್ನೋದಲ್ಲ, ಇನ್ನೊಬ್ಬರ ಮೇಲೂ ಕೂಡ ಕೋರಿ ನಾವು ನಡೆಯುವಂತವರಾಗಿರೋದು. ಅವರಲ್ಲೇ ಕ್ರಿಸ್ತು ಪ್ರೀತಿ ಇರೋದು. ಆಮೇಲೆ.